ಆತ ಒಬ್ಬ ಕೊಲೆ ಆರೋಪಿ, ಜಾಮೀನಿನ ಮೇಲೆ ಹೊರ ಬಂದು ಹೊರಗೆ ಓಡಾಡ್ತಾ ಇದ್ದಾನೆ. ಆದ್ರೆ ಇಂಥ ಆರೋಪಿಗೆ ನಾಲ್ವರು ಯೋಧರಿಂದ ಟೈಟ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ಸರ್ಕಾರದ ಈ ನಡೆಗೆ ಸಾರ್ವಜನಿಕರು ಕೆರಳಿದ್ದಾರೆ. ನಟ ದರ್ಶನ್ಗೆ ನೀಡಿರುವ ಭದ್ರತೆ ಈಗ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ.
ಇದ್ಯಾವ ಪುರುಷಾರ್ಥಕ್ಕೋ, ಅದೇನ್ ಸಾಧನೆ ಮಾಡಿದಾರೋ, ಅದೇನ್ ಕಡ್ದ್ ಕಟ್ಟೆ ಹಾಕಿದಾರೋ ಗೊತ್ತಿಲ್ಲ. ಕೊಲೆ ಆರೋಪ ಹೊತ್ತಿರೋ ದರ್ಶನ್ಗೆ ಯಾವ ಮಟ್ಟಿಗೆ ಭದ್ರತೆ ಕೊಡ್ತಿದಾರ ನೋಡಿ. ಒಬ್ಬ ವ್ಯಕ್ತಿಗೆ ಚಿತ್ರಹಿಂಸೆ ಕೊಟ್ಟು ಕೊಂದಿರೋ ಆರೋಪಿಗೆ ನಾಲ್ವರು ಸಿಐಎಸ್ಎಫ್ ಯೋಧರು ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ಜೈಲುವಾಸ ಅನುಭವಿಸಿ ಜಾಮೀನಿನ ಮೇಲಿರೋ ಆಕ್ಟರ್ಗೆ ಕಾರ್ ತನಕ ಬೀಳ್ಕೊಟ್ಟಿದ್ದಾರೆ. ಏರ್ಪೋರ್ಟ್ನಲ್ಲಿ ವಿವಿಐಪಿಗಳಿಗೆ ನೀಡೋ ಭದ್ರತೆಯನ್ನ ಕೊಲೆ ಆರೋಪಿಗೂ ಕೊಟ್ಟಿರೋದು ಹತ್ತಾರು ಪ್ರಶ್ನೆ ಹುಟ್ಟುಹಾಕಿದೆ. ಕೊಲೆ ಆರೋಪಿ ದರ್ಶನ್ಗೆ ಏರ್ಪೋರ್ಟ್ನಲ್ಲಿ ವಿವಿಐಪಿ ಭದ್ರತೆ. ಬೇಲ್ ಮೇಲೆ ಹೊರಗಿರುವ ದಚ್ಚುಗೆ ನಾಲ್ವರು ಸಿಐಎಸ್ಎಫ್ ಯೋಧರಿಂದ ಸೆಕ್ಯೂರಿಟಿ. ಯಾವ ಸಮಯದಲ್ಲಿ ಬೇಲ್ ರದ್ದಾಗುತ್ತೋ, ಅದ್ಯಾವಾಗ ಮತ್ತೆ ಜೈಲು ಪಾಲಾಗಬೇಕಾಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಸದ್ಯ ಬೇಲ್ ಮೇಲಿದ್ದಾರೆ. ದಚ್ಚು ಅಂಡ್ ಗ್ಯಾಂಗ್ಗೆ ಹೈಕೋರ್ಟ್ ಕೊಟ್ಟಿರೋ ಜಾಮೀನಿನ ಬಗ್ಗೆ ಸುಪ್ರೀಂ ಕೋರ್ಟ್ ಮೊನ್ನೆಯಷ್ಟೇ ಕಳವಳ ವ್ಯಕ್ತಪಡಿಸಿತು. ಬೇಲ್ ಕೊಟ್ಟಿದ್ಯಾಕೆ ಅನ್ನೋ ರೀತಿ ಪ್ರಶ್ನಿಸಿತು. ದಚ್ಚು ಅಂಡ್ ಗ್ಯಾಂಗ್ನ ಕೃತ್ಯವನ್ನ ಕಟು ಶಬ್ದಗಳಲ್ಲಿ ನ್ಯಾಯಮೂರ್ತಿಗಳು ಟೀಕಿಸಿದ್ರು. ಆದ್ರೆ ಇಂಥ ಕೊಲೆ ಆರೋಪಿಗೆ ನಗರದ ಏರ್ಪೋರ್ಟ್ನಲ್ಲಿ ರಾಜಮರ್ಯಾದೆ ಸಿಕ್ಕಿದೆ. ವಿವಿಐಪಿಗಳಿಗೆ ಮಾತ್ರ ಸೆಕ್ಯೂರಿಟಿ ನೀಡುವ ಸಿಐಎಸ್ಎಫ್ ಯೋಧರು ನಟ ದರ್ಶನ್ಗೂ ಭದ್ರತೆ ಕೊಟ್ಟಿದ್ದಾರೆ. ಅಂದಹಾಗೆ ಡೆವಿಲ್ ಸಿನಿಮಾ ಶೂಟಿಂಗ್ ಆಗಿ ಥಾಯ್ಲೆಂಡ್ಗೆ ಹಾರಿದ್ದ ನಟ ದರ್ಶನ್ ಶೂಟಿಂಗ್ ಮುಗಿಸಿ ನಿನ್ನೆ ರಾತ್ರಿ ಹನ್ನೊಂದು ನಲವತ್ತೈದರ ಹೊತ್ತಲ್ಲಿ ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿದ್ರು. ಪತ್ನಿ ವಿಜಯಲಕ್ಷ್ಮಿ, ಆಪ್ತ ಧನ್ವೀರ್ ಸೇರಿದಂತೆ ಹಲವರ ಜೊತೆ ಆಗಮಿಸಿದ ದರ್ಶನ್ಗೆ ಸಿಐಎಸ್ಎಫ್ ಯೋಧರು ಭದ್ರತೆ ನೀಡಿದ್ದಾರೆ. ನಾಲ್ವರು ಯೋಧರು ದರ್ಶನ್ ಅಂಡ್ ಟೀಮ್ಗೆ ಭದ್ರತೆ ಕೊಟ್ಟು ಕಾರಿನ ತನಕ ಬೀಳ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕೊನೆಯಲ್ಲಿ ದರ್ಶನ್ಗೆ ಯೋಧನೊಬ್ಬ ಆತ್ಮೀಯವಾಗಿ ನಮಸ್ಕಾರವನ್ನು ಹೇಳಿದ್ದಾನೆ. ಹೇಳಿ ಕೇಳಿ ಸುಪ್ರೀಂ ಕೋರ್ಟ್ ಹತ್ತು ದಿನದೊಳಗೆ ದರ್ಶನ್ ಜಾಮೀನು ಕುರಿತಾಗಿ ತೀರ್ಪು ಪ್ರಕಟಿಸೋದಾಗಿ ಹೇಳಿದೆ. ಯಾವಾಗ ತೀರ್ಪು ಹೊರಬರುತ್ತೋ, ಬೇಲ್ ಭವಿಷ್ಯ ಏನಾಗುತ್ತೋ ಗೊತ್ತಿಲ್ಲ. ಅದೇ ಆತಂಕದಲ್ಲಿ ಕೊಲೆ ಆರೋಪಿಗಳಿದ್ದಾರೆ. ಇಂಥ ಹೊತ್ತಲ್ಲಿ ಕೊಲೆ ಆರೋಪಿ ದರ್ಶನ್ಗೆ ಈ ಮಟ್ಟಿಗೆ ಭದ್ರತೆ ಕೊಟ್ಟಿದ್ಯಾಕೆ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಏರ್ಪೋರ್ಟ್ಗಳಲ್ಲಿ ವಿವಿಐಪಿಗಳಿಗೆ ಮಾತ್ರ ನೀಡುವ ಸೆಕ್ಯೂರಿಟಿಯನ್ನ ಒಬ್ಬ ಕೊಲೆ ಆರೋಪಿಗೆ, ಅದರಲ್ಲೂ ಫಿಲಂ ಶೂಟಿಂಗ್ ಮುಗಿಸಿ ಬಂದ ನಟನಿಗೆ ನೀಡುವ ಔಚಿತ್ಯವೇನು ಅಂತ ಜನ ಪ್ರಶ್ನಿಸ್ತಿದ್ದಾರೆ.
ಟರ್ಮಿನಲ್ನಿಂದ ಕಾರಿನವರೆಗೂ ಸಿಐಎಸ್ಎಫ್ ಸಿಬ್ಬಂದಿ ಭದ್ರತೆ ಮೂಲಕ ಆಗಮಿಸಿದ ದರ್ಶನ್ ತಮ್ಮ ಮನೆಗೆ ತೆರಳಿದ್ರು. ಇನ್ನು ಕೊಲೆ ಆರೋಪಿಗೆ ಕೊಟ್ಟ ಈ ವಿವಿಐಪಿ ಭದ್ರತೆ ಕುರಿತು ಗೃಹ ಸಚಿವರನ್ನ ಕೇಳಿದ್ರೆ ಈ ಬಗ್ಗೆ ವಿಚಾರಿಸ್ತೀನಿ ಅಂತ ಮಾಮೂಲಿ ಡೈಲಾಗ್ ಹೊಡೆದಿದ್ದಾರೆ.
ಅವರು ಭದ್ರತೆ ಕೊಟ್ಟಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಮಾಡಿದಾರಾ ಗೊತ್ತಿಲ್ಲ ನನಗೆ, ವಿಚಾರ ಮಾಡ್ತೀನಿ.
ಕೊಲೆ ಆರೋಪಿ ದರ್ಶನ್ ಅಂತೂ ಯಾವ ದೇಶ ಸೇವೆಗೂ ಹೋಗ್ತಿದ್ದವರಲ್ಲ. ಸಿನಿಮಾ ಶೂಟಿಂಗ್ ಜೊತೆ ಕೊಲೆ ಆರೋಪಿಗಳ ಜೊತೆಗೆ ಥಾಯ್ಲೆಂಡ್ನಲ್ಲಿ ಪಾರ್ಟಿ ಮಾಡಿದ್ರು. ಇದೀಗ ಇಂಥವರಿಗೆ ಯೋಧರಿಂದ ಭದ್ರತೆ ಕೊಡಿಸಿರೋದು ಹಲವು ಪ್ರಶ್ನೆಗಳನ್ನೆತ್ತುವಂತೆ ಮಾಡಿದೆ. Bureau report, T V nine.